ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
KISANVANI ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಾಫಿ ತೋಟದಲ್ಲಿ ನೆರಳಿನ ನಿರ್ವಹಣೆ ಈ ಕುರಿತು ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಯಲ್ಲಿ ನೆರಳಿನ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ, ಇದರ ಪ್ರಾಮುಖ್ಯತೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಳ್ಳಿಯಲ್ಲಿರುವಂತಹ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರು. ನಮಸ್ಕಾರ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೇ.
ನಮಸ್ಕಾರ ಸರ್.
ಈಗ ಪ್ರಾರಂಭದಲ್ಲಿ ಕಾಫಿ ಬೆಳೆನಲ್ಲಿ ನೆರಳಿನ ಪ್ರಾಮುಖ್ಯತೆ ಏನು ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ನೆರಳು ಅನ್ನೋದು ಕಾಫಿಗೆ ಮೊದಲಿಂದಾನೂ ಬಂದಿದೆ ಸರ್. ಯಾಕಂತಂದರೆ ನಮ್ಮ ಕಾಫಿ ಬೆಳೆದಿದ್ದೇ ಇಥಿಯೋಪಿಯಾದಲ್ಲಿ, ಒಂದು ನೆರಳಿನ ದಟ್ಟವಾದ ಅರಣ್ಯಗಳ ಮಧ್ಯ ಇದು ಬೆಳೆಯಿರೋದು.
ಹ್ಞೂ ಹ್ಞೂ
ಸೊ ಹೀಗಾಗಿ ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ ಯಾಕಂತಂದರೆ ನೀವು ನೋಡ್ತಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಬೇಸಿಗೆ ಕಾಲ ಇರುತ್ತೆ, ಮಳೆಗಾಲ ಹಾಗೆ ಚಳಿಗಾಲ, ಈ ಥರದ ಮೂರು ಬೇರೆ ಬೇರೆ ಥರದ ಒಂದು ಏನು ಸೀಸನ್ಗಳಿರುತ್ತೆ.
ಹ್ಮ್. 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 ಹ್ಮ್.
ಸೊ ಈ ಥರದ ಸೀಸನ್ಗಳು ನಾವು ಬೇರೆ ಕಂಟ್ರಿಯಲ್ಲಿ ಅಂತಂದರೆ ಮುಖ್ಯವಾಗಿ ಬೆಳ್ತಕ್ಕಂತಹ ಒಂದು ಬ್ರೆಜಿಲ್ ದೇಶಗಳಿರ್ಬೋದು ಅಥವಾ ಕೊಲಂಬಿಯಾ ದೇಶಗಳು, ಮೆಕ್ಸಿಕೋ ದೇಶಗಳಿರ್ಬೋದು, ಇಲ್ಲೆಲ್ಲ ಕಾಫಿಯನ್ನು ಓಪನ್ ಕಂಡೀಷನಲ್ಲಿ ಬೆಳೀತಾರೆ.
ಹ್ಮ್. ಹ್ಮ್. ಓಹೋ!
ಯಾಕಂತಂದರೆ ಅಲ್ಲಿ ಇರ್ತಕ್ಕಂತಹ ವಾತಾವರಣ ಏನಿದೆ, ಈ ಬಿಸಿಲು, ಮಳೆಗಾಲ ಇರ್ಬೋದು ಅಥವಾ ಏನು ಈ ಚಳಿಗಾಲ ಇರ್ಬೋದು, ಇವೆಲ್ಲ ಥ್ರೂಔಟ್ the year ವರ್ಷ ಪೂರ್ತಿ ಒಂದೇ ತೆರನಾಗಿ ಇರುತ್ತೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಅಲ್ಲಿಯ ಟೆಂಪ್ರೇಚರು 24 ಡಿಗ್ರಿ ಸೆಲ್ಸಿಯಸ್ ಮೇಲ್ಪಟ್ಟು ಹೋಗಲ್ಲ.
ಹಾಂ.
ಅಲ್ಲಿಯ ರಿಲೇಟಿವ್ ಹ್ಯುಮಿಡಿಟಿ ಯಾವಾಗಲೂ ಕಾನ್ಸ್ಟೆಂಟ್ ಆಗಿರುತ್ತೆ.
ಹ್ಮ್.
ಏನು ಈ ಆರ್ದ್ರತೆ ಅಂತ ಏನು ಕರಿತೀವಿ, ಗಾಳಿಯಲ್ಲಿರೋ ತೇವಾಂಶ ಏನು ಹೇಳ್ತೀವಿ, ಅದು 80ರಿಂದ 85% ಆ ಒಂದು ರೇಂಜಲ್ಲಿ ಕೂಡ ಇರುತ್ತೆ.
ಹೌದು, ಗಾಳಿಯಲ್ಲಿರುವಂಥ ತೇವಾಂಶ. ಹ್ಮ್.
ಹಾಗೆ ಮಳೆ ಪ್ರಮಾಣ ಕೂಡ ವರ್ಷ ಪೂರ್ತಿನೂ ಕನ್ಸಿಸ್ಟೆಂಟ್ ಆಗಿ ಒಂದು ಸತತವಾಗಿ ಸಮನಾದ ಒಂದು ರೀತಿಯಲ್ಲಿ ಅವರು ಮಳೆಯನ್ನು ಸೊ ಹೀಗಾಗಿ ಆ ಒಂದು ವಾತಾವರಣಗಳು ಅಲ್ಲಿನ ಒಂದು ದೇಶಕ್ಕೆ ಕಾಫಿಯನ್ನು ಓಪನ್ ಕಲ್ಟಿವೇಷನಲ್ಲಿ ಬೆಳೆಯೋ
ಹಾಂ, ಸತತವಾಗಿ. ಹ್ಮ್. ಅಂದರೆ ಅಲ್ಲಿ ನೆರಳಿನ ಅವಶ್ಯಕತೆ ಬರೋಲ್ಲ.
ನೆರಳಿನ ಅವಶ್ಯಕತೆ ಬರಲ್ಲ ಸರ್. ಯಾಕಂತಂದರೆ ಅಷ್ಟು ತಂಪಿರುತ್ತೆ, ಅಷ್ಟು ಯೋಗ್ಯವಾದ ವಾತಾವರಣನೇ ಇರುತ್ತೆ.
ಅಷ್ಟು ತಂಪಿರುತ್ತೆ ಅಲ್ಲಿ.
ಕಾಫಿಗೆ ಬೆಳೀಲಿಕ್ಕೆ ಒಂದು ಏನು ಯೋಗ್ಯವಾದ ವಾತಾವರಣ ಇರುತ್ತೋ ಆ ಒಂದು ಯೋಗ್ಯವಾದ ವಾತಾವರಣ ಆ ಒಂದು ಪ್ರದೇಶಗಳಲ್ಲಿ ಅಥವಾ ದೇಶಗಳಲ್ಲಿ ಕಾಣ್ತೀವಿ.
ಹ್ಮ್.
ಸೊ ಹೀಗಾಗಿ ಆ ದೇಶಗಳು ಕಾಫಿಯನ್ನು ಒಂದು ಪ್ರದೇಶದಲ್ಲಿ ಅವರು ಬೆಳೀತಾರೆ.
ಪ್ರದೇಶದಲ್ಲೇ ಬೆಳೀತಾರೆ. ಹ್ಮ್.
ಬಟ್ ಅದೇ ಥರನಾಗಿ ಕಾಫಿ ಕೃಷಿಯನ್ನು ನಾವು ನಮ್ಮ ಭಾರತ ದೇಶದಲ್ಲಿ ಮಾಡಲಿಕ್ಕೆ ಅದು ಸಾಧ್ಯ ಆಗಲ್ಲ.
ಹ್ಮ್.
ಯಾಕಂತಂದರೆ ಒಂದು 4ರಿಂದ 5 ತಿಂಗಳು ಬೇಸಿಗೆ ಕಾಲ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಹ್ಮ್.
ಸೊ ಹಾಗಾಗಿ ಆ ಒಂದು ಬೇಸಿಗೆ ಕಾಲ ಅಥವಾ ಆ ಒಂದು ಬಿಸಿಲಿನ ತಾಪವನ್ನು ಕಡಿಮೆ ಮಾಡಬೇಕು ಅಂತಂದರೆ, ಕಾಫಿ ಬೆಳೆಯನ್ನು ಚೆನ್ನಾಗಿ ಬೆಳವಣಿಗೆ ಮತ್ತು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತಂದರೆ ನೆರಳು ಮರಗಳು ಬೇಕೇ ಬೇಕು. ನೆರಳು ಮರಗಳು ಒಂದು ತಂಪಾದ ವಾತಾವರಣ ಮಾತ್ರ ಕೊಡಲ್ಲ, ಯೋಗ್ಯವಾದ ಕಂಡೀಷನ್ ವಾಯುಗುಣವನ್ನು ಕೂಡ ಅವು ಕಾಫಿ ಗಿಡಗಳಿಗೆ ಕಲ್ಪಿಸಿಕೊಡುತ್ತೆ.
ಹ್ಮ್.
ಏನು ಕಾಫಿ ಬೆಳೆಗೆ ಬೇಕಾದಂಥ ಯೋಗ್ಯವಾದ ವಾತಾವರಣಗಳಿದೆಯೋ ಅವನ್ನೆಲ್ಲ ಕಲ್ಪಿಸಿಕೊಡುತ್ತೆ.
ಹ್ಮ್.
ಬೇಸಿಗೆ ಕಾಲದಲ್ಲಿ ಟೆಂಪ್ರೇಚರನ್ನು ಕಡಿಮೆ ಮಾಡುತ್ತೆ, ಮಳೆಗಾಲದಲ್ಲಿ ಹ್ಯುಮಿಡಿಟಿಯನ್ನು ಹೆಚ್ಚಿಗೆ ಮಾಡೋದ್ರ ಮೂಲಕ ಆ ಒಂದು ವಾತಾವರಣ ಅಥವಾ ವಾಯುಗುಣವನ್ನು ನಾವು ಕಲ್ಪಿಸಿಕೊಡುತ್ತೆ.
ಹ್ಮ್. ಹ್ಮ್.
ಅದೇ ಥರನಾಗಿ ನೆರಳು ಮರಗಳು ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚಿಸಲಿಕ್ಕೆ ಕಾರಣ ಆಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ಇನ್ನೂ ಕಾರಣಗಳು ಸುಮಾರಿದೆ. ಏನಂತಂದರೆ ನಮ್ಮ ದೇಶದಲ್ಲಿ ಜೂನಿಂದ ಹಿಡಿದು ಆಗಸ್ಟು ಸೆಪ್ಟೆಂಬರ್ಗೂ ಕೂಡ ಸಾಕಷ್ಟು ಮಳೆ ಬೀಳುವ ಪ್ರದೇಶಗಳಲ್ಲಿ ನಾವು ಕಾಫಿಯನ್ನು ಬೆಳೀತಿರೋದ್ರಿಂದ ಈ ಮಣ್ಣಿನ ಕೊಚ್ಚುವಿಕೆ ಅಥವಾ ಸವೆತ ಜಾಸ್ತಿ ಉಂಟಾಗುತ್ತೆ.
ಹ್ಮ್. ಹ್ಮ್.
ಸೊ ಇಂಥ ಸಮಯದಲ್ಲಿ ನಮ್ಮ ನೆರಳು ಮರಗಳು ನಮಗೆ ತುಂಬ ಸಹಾಯಕ್ಕೆ ಬರುತ್ತೆ. ಯಾಕಂತಂದರೆ ರಭಸವಾಗಿ ಹೊಡಿತಕ್ಕಂತಹ ಮಳೆಯ ಒಂದು ನೀರನ್ನು ಅವು ನೆರಳ ಮರಗಳು ಮೊದಲ ಹಂತದಲ್ಲೇ ತಡೆದು ಬಿಡುತ್ತೆ, ಸ್ವಲ್ಪ ನಿಧಾನ ಮಾಡುತ್ತೆ.
ಹ್ಮ್. ಸ್ವಲ್ಪ ನಿಧಾನ ಮಾಡ್ತವೆ. ಅಂದರೆ ಅವುಗಳ ಎಲೆಗಳ ಮೇಲೆ ಬೀಳೋದ್ರಿಂದ ಅದರ ರಭಸವನ್ನು ಕಡಿಮೆ ಆಗುತ್ತೆ ಕೆಳಗಡೆ ಬೀಳೋದು.
ಬೀಳೋದ್ರಿಂದ ಕಡಿಮೆ ಆಗುತ್ತೆ, ಮಳೆ ಹನಿಗಳ ರಭಸ ಕಡಿಮೆ ಆಗಿ ಆಮೇಲೆ ನಿಧಾನವಾಗಿ ಕಾಫಿ ಗಿಡಗಳ ಮೇಲೆ ಬೀಳೋದ್ರಿಂದ ಕಾಫಿ ಗಿಡಗಳಿಗೆ ಉಂಟಾಗುವ ಹಾನಿಯನ್ನು ಕೂಡ ಅವು ಕಡಿಮೆ ಮಾಡುತ್ತೆ.
ಹ್ಮ್. ಹ್ಞೂ.
ಸೊ ಈ ಥರನಾಗಿ ಆಮೇಲೆ ಇನ್ನೊಂದೇನಂತಂದರೆ ನಮ್ಮ ಕಾಫಿಯಲ್ಲಿ ಒಂದು ಉಪಬೆಳೆಯಾಗಿ ನಾವು ಪೆಪ್ಪರನ್ನು ಕೂಡ ಬೆಳಿತಿದ್ದೀವಿ, ಕಾಳುಮೆಣಸನ್ನು ಬೆಳಿತೀವಿ.
ಕಾಳುಮೆಣಸು, ಹೌದು.
ಕಾಳುಮೆಣಸಿಗೆ ಒಂದು ಒಳ್ಳೆಯ ಲೈಫ್ ಸ್ಟ್ಯಾಂಡರ್ಡ್ ಅಂತ ನಾವು ಕರಿತೀವಿ, ಆಧಾರ ಮರಗಳು ಅಂತ ಕರಿತೀವಿ.
ಆಧಾರ ಮರಗಳು.
ಆ ಆಧಾರ ಮರಗಳು ಕೂಡ ಈ ನಮ್ಮ ನೆರಳು ಮರಗಳಿಂದ ಕೊಡ್ಬೋದು.
ಹ್ಞೂ ಹ್ಞೂ
ಹೀಗಾಗಿ ಇಷ್ಟೆಲ್ಲ ಪ್ರಯೋಜನಗಳನ್ನು ಹೊಂದಿರೋದ್ರಿಂದ ಮತ್ತು ಇಷ್ಟೆಲ್ಲ ಉಪಯುಕ್ತತೆಯನ್ನು ಪಡೆಯೋದ್ರಿಂದ ನಮಗೆ ನೆರಳಿನ ಒಂದು ಅವಶ್ಯಕತೆ ಅಥವಾ ನೆರಳಿನ ಒಂದು ಪ್ರಾಮುಖ್ಯತೆ, ಅದರ ನಿರ್ವಹಣೆ ತುಂಬ ಅವಶ್ಯಕತೆವಾಗಿದೆ ನಮಗೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮುಖ್ಯವಾಗಿ ನಾವು ನೆರಳಿನ ಮರಗಳ ಮೂಲಕ ನೆರಳನ್ನು ನಮ್ಮ ಕಾಫಿ ಗಿಡಗಳಿಗೆ ಕೊಡ್ತೀವಿ.
ಕೊಡ್ತೀವಿ.
ಮತ್ತು ಈ ನೆರಳಿನ ಮರಗಳು ಬೇರಿನಲ್ಲಿ ಮಣ್ಣನ್ನು ಹಿಡಿದಿಟ್ಕೊಂಡು ಮಣ್ಣಿನ ಕೊಚ್ಚಣೆಯನ್ನು ಕೂಡ ತಡೀತವೆ.
ಕೊಚ್ಚನೆಯನ್ನು ತಡಿತವೆ. ಹೌದು
ನಮ್ಮ ಮಣ್ಣಿನ ಫಲವತ್ತತೆಯನ್ನು ಕೂಡ ನಿರ್ವಹಣೆ ಮಾಡೋದಕ್ಕೆ ಇವು ಸಾಕಷ್ಟು ಸಹಕಾರಿಯಾಗ್ತವೆ.
ಹೌದು ಹೌದು ಹೌದು.
ಇನ್ನು ಮುಖ್ಯವಾಗಿ ಈ ನೆರಳಿನ ಮರದಲ್ಲೂ ಕೂಡ ಏನಾದರೂ ವಿಧಗಳಿದಾವ?
ನೆರಳಿನ ಮರಗಳಲ್ಲಿ ವಿಧ ಅಂತಂದರೆ ನಮ್ಮ ಏನು ಕೃಷಿ, ಕಾಫಿ ಕೃಷಿಗೆ ಅಂತ ಬಂದಾಗ ನಾವು ಅದರಲ್ಲೂ ಅರೇಬಿಕಾದಲ್ಲಿ ನಮ್ಮ ನೆರಳಿನ ನಿರ್ವಹಣೆ ಅರೇಬಿಕಾಗೂ ಮತ್ತು ರೋಬಸ್ಟಾ ಕಾಫಿಗೂ ಬೇರೆ ಬೇರೆ ಥರನಾಗಿ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ನೋಡಿ, ಅರೇಬಿಕಾಗೆ ಜಾಸ್ತಿ ನೆರಳು ಬೇಕು, ಕಡಿಮೆ ಟೆಂಪ್ರೇಚರ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇ ಥರನಾಗಿ ರೋಬೋಸ್ಟಾ ನೋಡಿ, ಅದಕ್ಕೆ ಸ್ವಲ್ಪ ಅರೇಬಿಕಕ್ಕಿಂತ ಜಾಸ್ತಿ ಟೆಂಪ್ರೇಚರ್ ಬೇಕಾಗುತ್ತೆ ಹಾಗೂ ನೆರಳಿನ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಆಗಬೇಕಾಗುತ್ತೆ.
ಹ್ಞೂ
ಎಲ್ಲಿ ಅರೇಬಿಕಾಗೆ ಜಾಸ್ತಿ ನೆರಳಿನ ಒಂದು ಅವಶ್ಯಕತೆ ಇರುತ್ತೋ ಅಲ್ಲಿ ಅದಕ್ಕೆ ಎರಡು ಹಂತದ ನೆರಳು ಮರಗಳ ಒಂದು ಅವಶ್ಯಕತೆ ಇದೆ.
ಹ್ಞೂ
ಅಂದರೆ ಮೊದಲನೇ ಹಂತದ ನೆರಳು, ಎರಡನೇ ಹಂತದ ನೆರಳು, ಈ ಒಂದು ಎರಡು ಹಂತದ ನೆರಳನ್ನು ಅರೇಬಿಕಾಗೆ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಎರಡು ಹಂತದ ನೆರಳನ್ನು ನಾವು ಅರೇಬಿಕಾಗೆ ಕೊಡಬೇಕಂತಂದರೆ ಅದರಲ್ಲಿ ಎರಡು ಥರನಾದ ನೆರಳು ಮರಗಳನ್ನು ಬೆಳಿತೀವಿ.
ಹ್ಞೂ
ಅದರಲ್ಲಿ ಒಂದು ಟೆಂಪರರಿ ಶೇಡ್ ಟ್ರೀ ಅಂತ ಕರಿತೀವಿ, ಇನ್ನೊಂದು ಪರ್ಮನೆಂಟ್ ಶೇಡ್ ಟ್ರೀ ಅಂತಲೂ ಕರಿತೀವಿ.
ಹ್ಞೂ ಹ್ಞೂ
ನಾವು ಟೆಂಪರರಿ ಶೇಡ್ ಟ್ರೀ ಅಂತ ಏನು ಈ ಪಾಲವನ ಅಂತಾರೆ. ಒಂದೊಂದು ಕಡೆ ಇದು ಕಾಫಿ ಬೆಳೆಯನ್ನು ಕರ್ನಾಟಕದಲ್ಲಿ ಹಾಸನ, ಚಿಕ್ಕಮಗಳೂರು, ಕೊಡಗುನಲ್ಲಿ ಏನು ಬೆಳಿತಿದ್ದೀವಿ, ಈ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಾದ ಹೆಸರುಗಳಿಂದನೇ ಈ ಪಾಲವನ ಇಂಗ್ಲೀಷಲ್ಲಿ ಕರೆಯೋದು ಡೆಡಪ್ ಅಂತ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಇದರ ಒಂದು ಇಂಗ್ಲೀಷ್ ಮೂಲ ನೇಮು ಎರಿತ್ರಿನಾ ಇಂಡಿಕಾ ಅಂತ ಕರಿತೀವಿ.
ಹಾಲ್ವಾಣ ಅಂತಾರೆ.
ಕೆಲವೊಂದು ಕಡೆ ಹಾಲವನ ಅಂತಾರೆ, ಕೆಲವೊಂದು ಕಡೆ ಪಾಲವನ ಅಂತಾರೆ, ಇನ್ನು ಕೆಲವೊಂದು ಕಡೆ ಪೊಂಗಾರ್ ಅಂತಾರೆ.
ಹ್ಞೂ ಹ್ಞೂ.
ಸೊ ಈ ಥರ ಒಂದು ಬೇರೆ ಬೇರೆ ವಿಧದ ಹೆಸರಿನಲ್ಲಿ ಈ ಒಂದು ಡೆಡಪನ್ನು ಕರೀತಾರೆ.
ಬೇರೆ ಬೇರೆ ಹೆಸರುಗಳು. ಹ್ಞೂ ಹ್ಞೂ
ಇದರ ಇಂಗ್ಲೀಷ್ ನೇಮ್ ಬಂದ್ಬಿಟ್ಟು ಡೆಡಪ್ ಅಂತ.
ಹ್ಞೂ.
ಅದರ ವೈಜ್ಞಾನಿಕ ಹೆಸರು ಲೀಥೋಸ್ಪರ್ಮ ಮತ್ತು ಇಂಡಿಕಾ ಅಂತ ಬರುತ್ತೆ.
ವೈಜ್ಞಾನಿಕ ಹೆಸರು. ಹ್ಞೂ ಹ್ಞೂ
ಎರಿತ್ರಿನಾ ಇಂಡಿಕಾ ಮತ್ತು ಎರಿತ್ರಿನಾ ಲೀಥೋಸ್ಪರ್ಮ.
ಹ್ಞೂ
ಇದರಲ್ಲಿ ಮುಳ್ಳಿರುತ್ತೆ, ಇನ್ನೊಂದು ಮುಳ್ಳು ಇಲ್ಲದೆ ಇರೋದಿರುತ್ತೆ, ಸ್ಪೈನ್ಲೆಸ್ಸು ಮತ್ತು ಸ್ಪೈನ್ ಟ್ರೀಸ್ ಅಂತ ಬರುತ್ತೆ.
ಹ್ಞೂ. ಇಲ್ಲದೆ ಇರೋದು. ಹ್ಞೂ
ಸೊ ಇದು ಒಂದು ನಮ್ಮ ಕಾಫಿಯಲ್ಲಿ ತುಂಬ ಹೇರಳವಾಗಿ ಬೆಳ್ತಕ್ಕಂತಹ ಟೆಂಪ್ರರಿ ಶೇಡ್ ಟ್ರೀ ಇದು, ತಾತ್ಕಾಲಿಕ ನೆರಳು ಮರ.
ಹ್ಞೂ. ತಾತ್ಕಾಲಿಕ ನೆರಳು ಮರ.
ಯಾಕಂತಂದರೆ ಇದು ತುಂಬ ಫಾಸ್ಟಾಗಿ ಗ್ರೋ ಆಗುತ್ತೆ.
ಹ್ಞೂ
ಅದೇ ಥರನಾಗಿ ಇದು ಒಳ್ಳೆಯ ನೆರಳನ್ನು ಕೊಡುತ್ತೆ ಗಿಡಗಳಿಗೆ.
ಹ್ಞೂ.
ಅದೇ ಥರನಾಗಿ ಇದರ ಬೇರುಗಳಲ್ಲಿ ಇದು ನೈಟ್ರೋಜನ್ ಏನು ಈ ಸಾರಜನಕವನ್ನು ಸ್ಥಿರೀಕರಿಸುತ್ತೆ, ಇದು ಫಿಕ್ಸ್ ಮಾಡಿಬಿಟ್ಟು.
ಸ್ಥಿರೀಕರಿಸುತ್ತೆ. ಹ್ಞೂ
ಸೊ ಅದಕ್ಕೆ ಯೂರಿಯಾನ ಹಾಕುವ ಒಂದು ಪ್ರಮಾಣವನ್ನು ಕಡಿಮೆ ಮಾಡುತ್ತೆ ಇದು.
ಮತ್ತು ಬೆಳೆ ಜೊತೆನೂ ಸ್ಪರ್ಧಿಸಲ್ಲ ಇದು.
ಹೌದು ಹೌದು, ಬೆಳೆ ಜೊತೆನೇ ಇದು ಯಾವುದೇ ರೀತಿಯಾದ ಸ್ಪರ್ಧೆಯನ್ನು ಮಾಡಲ್ಲ.
ಮಾಡೋದಿಲ್ಲ.
ಇದ್ರ ಜೊತೆ ಜೊತೆಗೆ ನಮಗೆ ಇನ್ನೊಂದು ಸಿಲ್ವರ್ ಓಕ್ ಕೂಡ ಟೆಂಪ್ರರಿ ಶೇಡ್ ಟ್ರೀ ಆಗಿ ಬೆರಿತೀವಿ.
ಹ್ಮ್.
ಅದರಲ್ಲೂ ಟೆಂಪ್ರರಿ ಶೇಡ್ ಟ್ರೀ ಅಂತಂದಾಗ ಅದನ್ನು ಜಾಸ್ತಿ ಕಾಳು ಮೆಣಸಿನ ಜೊತೆಗೆ ಅದನ್ನು ಹಬ್ಸೋದಕ್ಕೋಸ್ಕರ ಅದನ್ನು ಜಾಸ್ತಿಯಾಗಿ ಸಿಲ್ವರ್ ಮರವನ್ನು ಬೆಳೀತಾ ಇದ್ದೀವಿ.
ಹಬ್ಸೋದಕ್ಕೋಸ್ಕರ ಈ ಸಿಲ್ವರ್ ಮರವನ್ನು,
ಇವು ಎರಡು ಟೆಂಪ್ರರಿ ಮರಗಳ ಒಂದು ಪಟ್ಟಿಗೆ ಸೇರುತ್ತೆ. ಈ ಡಡಾಪ್ ಇರ್ಬೋದು, ಸಿಲ್ವರ್ ಓಕ್ ಇರ್ಬೋದು, ಇವು ಟೆಂಪ್ರರಿ ಶೇಡ್ ಟ್ರೀಸ್ ಪಟ್ಟಿಗೆ, ಮರಗಳ ಒಂದು ಪಟ್ಟಿಗೆ ಸೇರುತ್ತೆ.
ಹ್ಮ್. ಸಿಲ್ವರ್. ಹ್ಮ್. ಅಂದರೆ ತಾತ್ಕಾಲಿಕ ಮರಗಳ, ಹ್ಮ್.
ಇನ್ನು ಪರ್ಮನೆಂಟ್ ಶೇಡ್ ಟ್ರೀಸ್ ಅಂತ ಏನು ಕರಿತೀವಿ, ಶಾಶ್ವತ ಮರಗಳು ಅಂತ ಏನು ಕರಿತೀವಿ, ಅಥವಾ ದೊಡ್ಡ ಮರಗಳು, ಫಾರೆಸ್ಟ್ ಟ್ರೀಸ್ ಅಥವಾ ಜಂಗಲ್ ಟ್ರೀಸ್ ಅಂತ ಏನು ಕರಿತೀವಿ, ಅರಣ್ಯ ಮರಗಳು, ಇವೆಲ್ಲ ಪರ್ಮನೆಂಟ್ ಶೇಡ್ ಟ್ರೀ ಅಂತ ನಾವು ಕರಿತೀವಿ.
ಶಾಶ್ವತ ಮರಗಳು, ದೊಡ್ಡ ಮರಗಳು ಅಂತೀವಿ. ಹ್ಮ್. ಅರಣ್ಯ ಮರಗಳು. ಹ್ಮ್. ಹ್ಮ್. ಹ್ಮ್.
ಸೊ ಇವು ತುಂಬ ಅವಶ್ಯಕ. ಈ ಪರ್ಮನೆಂಟ್ ಶೇಡ್ ಟ್ರೀಸು ಅಥವಾ ನಮ್ಮ ಏನು ನೇಟಿವ್ ಟ್ರೀಸ್ ಅಂತ ಕರಿತೀವಿ ಅವನ್ನ, ಅವು ನಮಗೆ ತುಂಬ ಅವಶ್ಯಕವಾಗಿರುತ್ತೆ.
ಹ್ಮ್. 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 ಹ್ಮ್.
ಸಾಕಷ್ಟು ನೆರಳಿನ ಪ್ರಮಾಣವನ್ನು ಈ ಒಂದು ಪರ್ಮನೆಂಟ್ ಶೇಡ್ ಟ್ರೀಯಿಂದ, ಶಾಶ್ವತ ಮರಗಳಿಂದ ಜಾಸ್ತಿಯನ್ನು ಕಾಫಿ ಗಿಡಗಳಿಗೆ ನೀಡ್ತಕ್ಕಂಥ ಒಂದು ಕಾರ್ಯವನ್ನು ಅವು ಮಾಡುತ್ತೆ.
ಹ್ಮ್.
ಶಾಶ್ವತ ಮರಗಳಲ್ಲಿ ಕೂಡ ವಿಧ ವಿಧ ಮರಗಳನ್ನು ಕೂಡ ನೋಡ್ಬೋದು.
ಹ್ಮ್. ಹ್ಮ್. ಈಗ ಮುಖ್ಯವಾಗಿ ತಾತ್ಕಾಲಿಕ ಮರಗಳ ಆಯ್ಕೆಯಲ್ಲಿ ನಾವು ಹಾಲ್ವಾಣ ಮತ್ತು ಈ ಸಿಲ್ವರ್ ಓಕು ಇವುಗಳನ್ನು ಆಯ್ಕೆ ಮಾಡ್ಕೋಬಹುದು ಅಂತ ತಾವು ಹೇಳಿದ್ರಿ.
ಹೌದು ಹೌದು.
ಇನ್ನು ಈ ಶಾಶ್ವತ ನೆರಳು ಮರಗಳನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕಾಗತ್ತೆ?
ಶಾಶ್ವತ ನೆರಳು ಮರಗಳನ್ನು ನೋಡಿ ಕಾಫಿ ತೋಟದಲ್ಲಿ ಇರ್ತಕ್ಕಂತಹ ಮರಗಳನ್ನು ಆದಷ್ಟು ನಾವು ಕಾಯ್ದಿರಿಸ್ಕೋಬೇಕು, ಅವನ್ನೇ ಬಳಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಅವನ್ನೇ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು.
ಅದರಲ್ಲೂ ಹತ್ತಿ ಮರ ಅಂತ ಬರುತ್ತೆ, ಆಮೇಲೆ ಮಿಟ್ಲಿ ಮರ ಅಂತ ಬರುತ್ತೆ, ಆಮೇಲೆ ಬಿಳಿ ಬಸರಿ ಅಂತ ಬರುತ್ತೆ, ರೋಸ್ವುಡ್ ಗಿಡನೂ ಕೂಡ ನಮಗೆ ಕಾಣಸಿಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಆಮೇಲೆ ಅಲ್ಬಿಜಿಯಾ ಗಿಡ ಅಂತಲೂ ಬರುತ್ತೆ. ಸಾಕಷ್ಟು ಸ್ಥಳೀಯ ಮರಗಳು ಬೆಳೀತಾ ಇರುತ್ತೆ.
ಅಲ್ಲೇ ಬೆಳೀತಾ ಇರ್ತವು
ಶಾಶ್ವತ ಮರಗಳು ನಮ್ಮ ಈ ಏನು ಈ ವೆಸ್ಟರ್ನ್ ಘಾಟ್ಸ್ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಬರ್ತಕ್ಕಂತಹ ಶಾಶ್ವತ ಕಾಡು ಮರಗಿಡಗಳಿದ್ವಿ, ಅವೆಲ್ಲ ಕೂಡ ಯೋಗ್ಯವಾದಂತಹ ಮರಗಿಡಗಳು ಅಂತಲೇ ಹೇಳ್ಬೋದು ಕಾಫಿ ಕಲ್ಟಿವೇಷನ್ಗೆ.
ಪಶ್ಚಿಮ ಘಟ್ಟಗಳಲ್ಲಿ. ಹ್ಮ್.
ಹೊಸದಾಗಿ ಏನಾದರೂ ಭೂಮಿ ತಗೊಂಡಾಗ ಆ ಭೂಮಿಯಲ್ಲಿ ನೆರಳಿನ ಪ್ರಮಾಣ ಕಡಿಮೆ ಇದೆ ಮತ್ತು ನಾವು ಯಾವಾಗ ನೆರಳಿನ ಒಂದು ಅವಶ್ಯಕತೆ ಬೇಕು ಅಂಥೇಳಿ ಕಾಡು ಮರಗಳನ್ನ ಬೇರೆ ಕಡೆಯಿಂದ ತಂದು ಹೊಸದಾಗಿ ಪ್ಲಾಂಟಿಂಗ್ ಮಾಡ್ತಾ ಇರ್ತೀವೋ ಆ ಒಂದು ಸಮಯದಲ್ಲಿ ನೆರಳಿನ ಮರಗಳನ್ನು ಆಯ್ಕೆ ಸ್ವಲ್ಪ ಮಾಡ್ಕೋಬೇಕಾಗುತ್ತೆ.
ಹ್ಮ್. ಹ್ಮ್. ಮಾಡ್ಕೋಬೇಕಾಗತ್ತೆ. ಹ್ಮ್.
ನೆರಳಿನ ಆಯ್ಕೆಗಳನ್ನ ಹೇಗೆ ಮಾಡ್ಕೋಬೇಕು ಅಂತಂದರೆ, ನೆರಳಿನ ಗಿಡಗಳು ಜಾಸ್ತಿ ಮಳೆ ಬೀಳೋ ಪ್ರದೇಶ ಮತ್ತು ಗಾಳಿ ಬೀಳುವ ಪ್ರದೇಶ, ಕಾಫಿ ಬೆಳೆಯುವ ಪ್ರದೇಶ, ಇದಕ್ಕೆ ಅದು ಸ್ಪಂದಿಸುವಂತಹ ಮರ ಆಗಿರಬೇಕು, ತಡ್ಕೋಬೇಕು.
ಹ್ಮ್. ಹೌದು. ಹ್ಮ್. ಅಂದರೆ ತಡ್ಕೋಬೇಕು ಅದನ್ನ. ಹ್ಮ್.
ಅದೇ ಥರನಾಗಿ ತುಂಬ ಬ್ರಿಟಲ್ ಆಗಿರಬಾರ್ದು, ಅಂದರೆ ಮುರಿದು ಬೀಳದಂತಹ ಗಿಡ ಆಗಿರ್ಬೇಕು.
ಮುರಿದು ಬೀಳದಂಗೆ ಇರಬಾರ್ದು. ಹ್ಮ್.
ಹಾಗೆ ನಮ್ಮ ಕಾಫಿ ಗಿಡದ ಜೊತೆ ಅದು ಯಾವುದೇ ರೀತಿಯ ಪೈಪೋಟಿಯನ್ನು ಸ್ಪರ್ಧೆ ಮಾಡಬಾರ್ದು.
ಸ್ಪರ್ಧೆ ಮಾಡಬಾರ್ದು.
ಪೋಷಕಾಂಶಕ್ಕಿರ್ಬೋದು, ನೀರಿಗಿರ್ಬೋದು, ಯಾವುದೇ ಥರ ಸ್ಪರ್ಧೆಯನ್ನು ಅದು ಮಾಡಬಾರ್ದು.
ಹ್ಮ್. ಮಾಡಬಾರ್ದು. ಹ್ಮ್.
ಮತ್ತು ಆದಷ್ಟು ಸಾರಜನಕಗಳನ್ನು ಸ್ಥಿರೀಕರಿಸುವಂತಹ ಶಕ್ತಿಯನ್ನು ಹೊಂದಿರಬೇಕು.
ಶಕ್ತಿ ಇರಬೇಕು.
ಹಾಗೆ ಅದರ ಬೇರುಗಳು ಕೂಡ ಕೆಳಮಟ್ಟಕ್ಕೆ ಹೋಗಿ ಪೋಷಕಾಂಶಗಳನ್ನು ಅಥವಾ ನೀರನ್ನು ಬಳಸ್ಕೊಳ್ಳುವಂಥ ಕಾರ್ಯವನ್ನು ನಾವು ಮಾಡಬೇಕಾಗುತ್ತೆ, ಆಳಕ್ಕೆ ಹೋಗಬೇಕಾಗುತ್ತೆ.
ಬಳಸ್ಕೊ ಅಂದರೆ ಅಂತ.
ಯಾಕಂತಂದರೆ ಈ ವರ್ಷ ಬೇಸಿಗೆ ಕಾಲನ್ನು ನೋಡಿದರೆ ಕಾಫಿ ಗಿಡಗಳು ಆದಷ್ಟು ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಪೋಷಕಾಂಶ ಇರ್ಬೋದು, ನೀರಿರ್ಬೋದು, ಬಳಸ್ಕೊಂಡು ಅವು ತಮ್ಮ ಬೆಳವಣಿಗೆಯನ್ನು ಸಾಧಿಸುತ್ತೆ.
ಹ್ಞೂ ಬಳಸ್ಕೊಳ್ತವೆ. ಹ್ಞೂ
ಹೀಗಾಗಿ ಈ ಕಾಡು ಮರಗಳು ಕೂಡ ಅದೇ ಮೇಲೆ ಇರ್ತಕ್ಕಂಥ ಪೋಷಕಾಂಶ ಅಥವಾ ನೀರನ್ನು ತಗೊಳ್ಳಿಕ್ಕೆ ಹೋದರೆ ಕಾಫಿ ಬೆಳೆಗೆ ತುಂಬ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವು ಮೇಲ್ಭಾಗದ ಒಂದು ಪೋಷಕಾಂಶನ ಮತ್ತು ನೀರನ್ನು ಬಿಟ್ಟು ಕೆಳಭಾಗಕ್ಕೆ ಹೋಗಿ ಅದು ನೀರನ್ನು ಎಳೆದುಕೊಳ್ಳುವಂತಹ ಶಕ್ತಿ ಇರಬೇಕದು.
ಪೋಷಕಾಂಶ ಮತ್ತು ನೀರನ್ನು. ಹ್ಞೂ ಹ್ಞೂ
ಈ ಥರ ಹಾಗೆ ಎತ್ತರವಾಗಿ ಒಳ್ಳೆಯ ಛತ್ರಿ ಆಕಾರದಲ್ಲಿ ದೀರ್ಘಾಯುಷ್ಯ ಪಡೆದಿರಬೇಕು.
ಹ್ಞೂ
ಸೊ ಈ ತರಹದ ಮರಗಿಡಗಳು ಕಾಫಿ ಬೆಳೆಗೆ ತುಂಬ ಅವಶ್ಯಕ. ಇದ್ರ ಜೊತೆಗೆ ಇನ್ನೊಂದು ಏನಂತಂದರೆ, ನಾವು ಆಯ್ಕೆ ಮಾಡ್ತಕ್ಕಂತಹ ನೆರಳ ಗಿಡಗಳಿದೆ, ಮರಗಳಿದೆ, ಕಾಡು ಮರಗಳಿದೆ, ಅವು ಮಳೆಗಾಲದ ಒಂದು ಸಂದರ್ಭದಲ್ಲಿ ತಮ್ಮ ಎಲೆಗಳನ್ನು ಉದುರಿಸುವಂತಹ ಪ್ರವೃತ್ತಿ ಇರಬೇಕು.
ಹ್ಞೂ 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 ಅಂತ
ಮಳೆಗಾಲ ಮುಗೀತು, ಚಳಿಗಾಲ ಇನ್ನೇನು ಸ್ಟಾರ್ಟ್ ಆಯಿತು, ತರನಾಗಿ ಬಿಸಿಲು ಪ್ರಮಾಣ ಜಾಸ್ತಿ ಆದಂಗೆ ಆದಂಗೆ ಈ ಎಲೆಗಳು ಚಿಗುರುವಿಕೆ, ಹೊಸ ಎಲೆಗಳು ಬರಲಿಕ್ಕೆ ಸ್ಟಾರ್ಟ್ ಮಾಡಬೇಕು.
ಬೇಸಿಗೆ ಹೊಸ ಎಲೆಗಳು ಬರಬೇಕು. ಅಂದರೆ ಅದು ಮತ್ತೆ ಬೇಸಿಗೆ ಕಾಲದಲ್ಲಿ ನೆರಳು ಕೊಡಬೇಕು.
ಬೇಸಿಗೆ ಕಾಲದಲ್ಲಿ ಮತ್ತೆ ನೆರಳು ಕೊಡುವಂತಹ ಮರವಾಗಬೇಕು ನಮಗೆ. ಈ ಥರ ಮರಗಳಿದ್ರೆ ಕಾಫಿ ಬೆಳೆಗೆ ತುಂಬ ಅವಶ್ಯಕತೆ.
ಹ್ಞೂ ಇನ್ನೂ ಬಹುಪಯೋಗಿ ಮರಗಳು ಕೂಡ ಆಗ್ಬೋದು. ಕೆಲವು ಸಂದರ್ಭದಲ್ಲಿ ಮೇವು ಕೊಡುವಂಥದ್ದು ಇಂಥ ಮರಗಳನ್ನು ಕೂಡ ನಾವು ಆಯ್ಕೆ ಮಾಡ್ಕೋಬೋದು.
ಮೇವು ಕೊಡುವಂಥದ್ದು, ಹೌದು, ಆಯ್ಕೆ ಮಾಡ್ಕೋಬೋದು.
ಇನ್ನು ಈ ಉಪಯುಕ್ತವಾದಂಥ ನೆರಳು ಮರಗಳು ಯಾವ್ಯಾವು ಅಂತೀರಿ? ಹ್ಞೂ
ಇದರಲ್ಲಿ ಹತ್ತಿ ಮರ ನಮಗೆ ತುಂಬ ಉಪಯುಕ್ತ.
ಹ್ಞೂ
ಆಮೇಲೆ ಅದ್ರ ಜೊತೆಗೆ ಮಿಟ್ಲಿ ಮರ ಬೆಳಿಬೋದು, ಅಥವಾ ನಮ್ಮ ತೋಟದಲ್ಲಿ ಆವಾಗಲೇ ಇದ್ದರೆ ಅದನ್ನು ಯಾವುದೇ ರೀತಿಯಾಗಿ ಅದನ್ನು ತೆರನಾಗಿ ನಾಶಪಡಿಸದೆ ಅದನ್ನು ಬಳಸ್ಕೋಬೇಕು.
ಹ್ಞೂ
ರೋಸ್ವುಡ್ಡು, ಅಲ್ಬಿಜಿಯಾ, ಸೊ ಹಾಗೆ ಸುಮಾರು ಜಾಕ್ ಫ್ರೂಟ್ ಕೂಡ ಇದೆ.
ಹ್ಞೂ
ನಾವು ಜಾಕ್ ಫ್ರೂಟು ಅಲ್ಲಿ ಹಣ್ಣು ಕೂಡ ನಮಗೆ ಬರುತ್ತೆ, ಅದು ಒಂದು ಎಕನಾಮಿಕ್ ಬೆಳೆಯಾಗಿ ಕೂಡ ನಾವು ಬೆಳ್ಕೋಬೋದು.
ಹ್ಞೂ ಹ್ಞೂ ಆದರೆ ಆನೆ ಕಾಟದಿಂದ ಈಗ ಅಷ್ಟು ಬೆಳಿಬ್ಯಾಡ್ರಿ ಅಂತಲೇ ಶಿಫಾರಸು ಮಾಡ್ತಾ ಇದ್ದಾರೆ.
ಹೌದು ಹೌದು, ಆನೆ ಕಾಟದಿಂದ ನಮ್ಮ ಕೊಡಗುನಲ್ಲಿ, ಹೌದು
ಈ ಹಲಸನ್ನು ಅಷ್ಟು ಬೆಳಿಬಾರ್ದು ಅಂತಲೇ ಅರಣ್ಯ ಇಲಾಖೆಯವ್ರು ಹೇಳ್ತಾ ಇರ್ತಾರೆ.
ಹೌದು ಹೌದು ಹೇಳ್ತಾ ಇರ್ತಾರೆ. ಹೌದು, ಅದೊಂದು ಅಂಶ ನಾವು ಗಮನ ಹರಿಸ್ಬೇಕಾಗಿದ್ದ ಅಂಶ ಅದು.
ಹ್ಞೂ
ಆಮೇಲೆ ಅದ್ರ ಜೊತೆಗೆ ಸುಮಾರು ಒಳ್ಳೆಯ ನೆರಳನ್ನು ಕೊಡ್ತಕ್ಕಂತಹ ಗಿಡಗಳನ್ನು ನಾವು ಬಳಸ್ಕೋಬೋದು.
ಹ್ಞೂ ಈಗ ಮುಖ್ಯವಾಗಿ ರೋಬೋಸ್ಟಾಕ್ಕೆ ಸ್ವಲ್ಪ ಬಿಸಿಲಿರಬೇಕು, ಅರೇಬಿಕಾಕ್ಕೆ ನೆರಳಿರಬೇಕು ಅಂತ ತಾವು ಹೇಳಿದ್ರಿ.
ಹೌದು,
ಅಂದರೆ ನೆರಳಿನ ಪ್ರಮಾಣ ಎಷ್ಟೆಷ್ಟು ಇರಬೇಕಾಗತ್ತೆ?
ಇದು ತುಂಬ ಮುಖ್ಯವಾದ ಪ್ರಶ್ನೆ ಅಂತಲೇ ಹೇಳ್ಬೋದು. ಅರೇಬಿಕಾಗಿ ನೋಡಿ ಟೆಂಪ್ರೇಚರು 24 ಡಿಗ್ರಿ ಸೆಲ್ಸಿಯಸ್ಸು ಅಥವಾ 25 ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ತೀವಿ. ಅಷ್ಟೇ ಅದಕ್ಕೆ ಬೇಕಾಗುವಂಥ ಒಂದು ತಂಪಿರಬೇಕು.
ತಂಪಿರ್ಬೇಕು ಅದಕ್ಕೆ. ಹ್ಞೂ
ಅಷ್ಟು ಒಂದು ಟೆಂಪ್ರೇಚರನ್ನು ಮೇಂಟೈನ್ ಮಾಡ್ಬೇಕಂತಂದರೆ ಕಡಿಮೆ ಅಂದರೂ 55ರಿಂದ 60% ನೆರಳಿನ ಪ್ರತಿಶತವನ್ನು ಕಾಪಾಡ್ಕೋಬೇಕಾಗುತ್ತೆ.
ಕಾಪಾಡ್ಕೋಬೇಕು. ಹ್ಞೂ
ಈ ಒಂದು 55ರಿಂದ 60% ನೆರಳನ್ನು ಕಾಪಾಡ್ಕೋಬೇಕಂತಂದರೆ ಅರೇಬಿಕಾ ತೋಟದಲ್ಲಿ ಟೆಂಪ್ರರಿ ಗಿಡಗಳು ಮತ್ತು ಪರ್ಮನೆಂಟ್ ಗಿಡಗಳು ಇರಲೇಬೇಕು ಎರಡು ಹಂತದಲ್ಲಿ.
ಹ್ಞೂ ತಾತ್ಕಾಲಿಕ ಮರಗಳು.
ಶಾಶ್ವತ ಮರಗಳು, ತಾತ್ಕಾಲಿಕ ಮರಗಳು ನಮ್ಮ ತೋಟದಲ್ಲಿ ಇರಲೇಬೇಕು.
ಹ್ಮ್.
ಸೊ ಆ ಥರ ಇದ್ದಾಗಲೇ ನಾವು ನಮ್ಮ ಒಂದು ನೆರಳಿನ ಪ್ರಮಾಣವನ್ನು 55ರಿಂದ 60% ನಾವು ಇಟ್ಕೋಬೋದು.
ಹ್ಮ್.
ಈ 55ರಿಂದ 60% ನೆರಳಿನ ಒಂದು ಪ್ರಮಾಣವನ್ನು ಹೇಗೆ ಕಾಪಾಡ್ಕೋಬೇಕು, ಅದೊಂದು ಪ್ರಶ್ನೆಯಾಗಿ ಉಳಿಯುತ್ತೆ.
ಹೌದೌದು.
ಸುಮಾರು ಬೆಳೆಗಾರರು ಕೇಳ್ತಾ ಇರ್ತಾರೆ, ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ.
ಹ್ಮ್. ಹ್ಮ್.
ಏನಂತಂದರೆ ಕಾಫಿ ಮಂಡಳಿಯಲ್ಲಿ ಮಾಡಿದ ಸಂಶೋಧನೆಯ ಪ್ರಕಾರ 50ರಿಂದ 60% ನೆರಳಿನ ಪ್ರಮಾಣವನ್ನು ಎಷ್ಟು ಗಿಡಗಳನ್ನು ನೆಡುವುದರ ಮೂಲಕ ಕಾಪಾಡ್ಕೋಬೋದು ಅಂತ.
ಹ್ಮ್. ಕಾಪಾಡ್ಕೋಬೋದು. ಹ್ಮ್.
ಶಾಶ್ವತ ಮರಗಳಾದರೆ 30ರಿಂದ 30 ಅಡಿ ಅಂತರದಲ್ಲಿ ಬೆಳಿಬೇಕಾಗತ್ತೆ.
ಹ್ಮ್. ಹ್ಮ್.
ಇಲ್ಲ ಅಂತಂದರೆ 40ರಿಂದ 40 ಅಡಿ ಅಂತರದಲ್ಲಿ ಬೆಳಿಬೇಕಾಗತ್ತೆ.
ಹ್ಮ್.
ಇಲ್ಲ ಅಂತಂದರೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಪ್ಲಾಂಟೇಶನ್ ಇದ್ದರೂ ಕೂಡ ಅದರಲ್ಲಿ ಒಂದಿಷ್ಟು ಬೇಡವಾದ ಮರಗಳನ್ನ ತೆಗೆದುಬಿಟ್ಟು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಕಡಿಮೆ ಅಂದರೂ 30 ಅಡಿ ಡಿಸ್ಟೆನ್ಸಲ್ಲಿ ಮೇಂಟೈನ್ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ಹೇಗಂದರೆ ರ್ಯಾಂಡಮ್ ಆಗಿ ಜಿಗ್ಜಾಗ್ ಆಗಿ ಅಲ್ಲೊಂದು ಇಲ್ಲೊಂದು ಮರಗಳನ್ನು ಕಾಪಾಡ್ಕೋಬೇಕು. ಇದೇ ಥರ 30ರಿಂದ 30 ಅಡಿ ಅಥವಾ 40ರಿಂದ 40 ಅಡಿ ಮರಗಳನ್ನು ಮೇಂಟೈನ್ ಮಾಡಿದ್ದೇ ಆದರೆ, ಒಂದು ಎಕರೆಗೆ ಕಾಪಾಡಿಕೊಂಡಿದ್ದೇ ಆದರೆ, ಇದರಲ್ಲಿ 48ರಿಂದ 50 ಗಿಡಗಳು ಒಂದು ಎಕರೆಗೆ ಬರುತ್ತೆ.
ಹ್ಮ್. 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 ಹ್ಮ್.
ಈ 48ರಿಂದ 50 ಶಾಶ್ವತ ಮರಗಳು ಅಂದಾಜು 40% ನೆರಳನ್ನು ಕೊಡುತ್ತೆ.
ಹ್ಮ್. ನೆರಳನ್ನು ಕೊಡುತ್ತೆ. ಹ್ಮ್.
ಇದರ ಜೊತೆ ಜೊತೆಗೆ ಹಾಲ್ವನ ಅಥವಾ ಪಾಲ್ವನ ಹೇಳ್ತೀವಿ ಅಥವಾ ಸಿಲ್ವರ್ ಓಕೆ ಅಂತೀವಿ, ಇವು ಅಂದಾಜು 150ರಿಂದ 200 ಗಿಡಗಳು ಬೇಕಾಗುತ್ತೆ ಒಂದು ಎಕರೆಗೆ.
ಸಿಲ್ವರ್ ಓಕು. ಎಕರೆಗೆ. ಹ್ಮ್.
ಈ ಥರ 200 ಗಿಡಗಳನ್ನು ಮೇಂಟೈನ್ ಮಾಡಿದ್ದೇ ಆದರೆ 40 ಪ್ಲಸ್ ಇನ್ನೊಂದು 20 ಟೋಟಲ್ 60% ನೆರಳನ್ನು ಅರೇಬಿಕಾ ಕಾಫಿ ಪ್ಲಾಂಟೇಶನ್ಗೆ ಕೊಟ್ಟಂಗಾಗುತ್ತೆ.
ಹ್ಮ್. ನೆರಳನ್ನು ನಾವು.
ಈ ಗಮನವನ್ನು ಹರಿಸಿದರೆ ಸಾಕು, ಅಷ್ಟು ಪ್ರತಿಶತ ನೆರಳನ್ನು ನಾವು ಕೊಡ್ಬೋದು. ಇದೇ ಥರನಾಗಿ ರೋಬೋಸ್ಟಾಗೂ ಕೂಡ ಎರಡು ತೆರನಾದ ಕೃಷಿ ಪದ್ಧತಿಯನ್ನು ಮಾಡ್ತಾ ಇದ್ದೀವಿ.
ಹ್ಮ್.
ಏನಂತಂದರೆ ಇರಿಗೇಟೆಡ್ ರೋಬೋಸ್ಟಾ ಮತ್ತು ಕುಷ್ಕಿ ರೋಬೋಸ್ಟಾ ಅಂತೇಳಿ, ಮಳೆ ಆಶ್ರಿತ ರೋಬೋಸ್ಟಾ ಮತ್ತು ನೀರಾವರಿ ರೋಬೋಸ್ಟಾ ಅಂತ ಕರಿತೀವಿ.
ಹಾಂ. ಖುಷ್ಕಿ ಅಂದರೆ ಮಳೆ ಆಶ್ರಿತ, ನೀರಾವರಿ. ಹ್ಮ್.
ಈ ನೀರಾವರಿ ರೋಬೋಸ್ಟಾ ಏನಿರಕ್ಕೆ ಅದಕ್ಕೆ ನೆರಳಿನ ಪ್ರಮಾಣ ಸ್ವಲ್ಪ ಕಡಿಮೆ ಇಟ್ಕೋಬಹುದು ಅಂತ ಹೇಳ್ತೀವಿ. ಯಾಕಂತಂದ್ರೆ ತಂಪಿರುತ್ತೆ ವಾತಾವರಣ.
ತಂಪಿರುತ್ತೆ ವಾತಾವರಣ.
ಹಾಗೆ ಈ ಥರ ಬಿಸಿಲು ಏನಾದರೂ ಜಾಸ್ತಿ ಪ್ರಮಾಣದಲ್ಲಿ ಹೋದಾಗ ತೋಟಗಳಿಗೆ ನೀರನ್ನು ಒದಗಿಸೋದರ ಮೂಲಕ ನಾವು ತಂಪು ಮಾಡ್ಬೋದು.
ತಂಪು.
ಅದೇ ಥರನಾಗಿ ಅದರ ಬೆಳೆಯ ಗ್ರೋತನ್ನು ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಬೋದು.
ಹ್ಮ್.
ಅದೇ ಕುಷ್ಕಿ ರೋಬೋಸ್ಟಾ ಆದರೆ ನೆರಳಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಹೇಳ್ತೀವಿ.
ಹ್ಮ್.
ಕುಷ್ಕಿ ರೋಬೋಸ್ಟಾ ಆದರೆ ನಾವು ಒಂದು 45ರಿಂದ 50% ನೆರಳನ್ನು ಮೇಂಟೈನ್ ಮಾಡೋಕ್ಕೆ ಹೇಳ್ತೀವಿ, 40ರಿಂದ 50%.
ಹ್ಮ್.
ಅದೇ ನೀರಾವರಿ ರೋಬೋಸ್ಟಾ ಆದರೆ 30ರಿಂದ 40% ಅಂತ ನಾವು ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ಈ ಕುಷ್ಕಿ ರೋಬೋಸ್ಟಾದಲ್ಲಿ ನಮಗೆ ನೆರಳಿನ ಪ್ರಮಾಣ ಮತ್ತೆ ಒಂದು 40ರಿಂದ 45 ಗಿಡಗಳು ನಾಟಿ ಮಾಡಬೇಕಾಗುತ್ತೆ ಅಂತಂದರೆ ಎಕರೆಗೆ.
ಎಕರೆಗೆ. ಹ್ಮ್.
ಅದೇ ಈ ನೀರಾವರಿ ರೋಬೋಸ್ಟಾ ಆದರೆ ನಮಗೆ 28ರಿಂದ 30 ಗಿಡ ಅಥವಾ 35 ಗಿಡದವರೆಗೂ ನಾಟಿ ಮಾಡಿಕೊಂಡ್ರೆ ಸಾಕು.
ಹ್ಮ್.
ಅಲ್ಲಿ 30-40%, ಅಲ್ಲಿ 45ರಿಂದ 50% ನೆರಳನ್ನು ನಾವು ಈ ಕುಷ್ಕಿ ಮತ್ತು ನೀರಾವರಿ ರೋಬೋಸ್ಟಾಗೆ ಮೇಂಟೈನ್ ಮಾಡ್ದಂಗೆ ಆಗುತ್ತೆ.
ಹ್ಮ್.
ಇನ್ನು ನಾವು ಕಾಫಿ ಗಿಡಗಳಿಗೆ ಯಾವ ರೀತಿ ಕಫಾತನ್ನು ಮಾಡ್ತೀವಿ, ಈ ಮರಗಳ ಕಫಾತನ್ನು ಕೂಡ ಮಾಡಬೇಕಾಗತ್ತೆ ಅಂತ ನಾವು ಕೇಳಿದ್ವಿ.
ಹೌದು ಸರ್.
ಇದನ್ನು ಯಾವ ಮಾಡಬೇಕಾಗತ್ತೆ, ಹೇಗೆ ಮಾಡಬೇಕಾಗತ್ತೆ?
ಹೌದು, ಇದು ಕಪಾತು ಹೇಗೆ ನಾವು ಕಾಫಿ ಗಿಡಗಳಿಗೆ ಗಿಡ ಕಸಿ ಅಥವಾ ಗಿಡ ಕಪಾತು ಅಂತ ವರ್ಷ ವರ್ಷ ಮಾಡ್ತಾ ಹೋಗ್ತೀವಿ, ಅದೇ ಥರನಾಗಿ ಈ ಮರಗಸಿಯನ್ನು ಕೂಡ 2ರಿಂದ 3 ವರ್ಷ ಮಾಡ್ತಾ ಹೋಗಬೇಕಾಗುತ್ತೆ. ಮರ ಕಪಾತ ಅಥವಾ ಮರಕಸಿಯನ್ನು ಪ್ರತಿ ವರ್ಷ ಮಾಡುವ ಅವಶ್ಯಕತೆ ಇರಲ್ಲ. ಯಾಕಂತಂದರೆ ಅಷ್ಟೊಂದು ಸುಲಭವಾಗಿ ಅಥವಾ ಅಷ್ಟೊಂದು ವೇಗದ ಪ್ರಮಾಣದಲ್ಲಿ ಅವು ರೆಂಬೆಗಳನ್ನು, ಕೊಂಬೆಗಳನ್ನಾಗಿ, ಎಲೆಗಳನ್ನಾಗಿ ಚಾಚುವಂಥ ಒಂದು ವ್ಯವಸ್ಥೆನ ಹೊಂದಿರಲ್ಲ, ಸ್ಲೋ ಗ್ರೋತ್ ಇರುತ್ತೆ. ಹೀಗಾಗಿ 2ರಿಂದ 3 ವರ್ಷಕ್ಕೆ ಒಂದು ಸಾರಿ ಮರಗಸಿಯನ್ನು ಮಾಡಿದರೆ ಸಾಕಾಗುತ್ತೆ.
ಸಾಕಾಗತ್ತೆ. ಹಾಂ.
ಮರಗಸಿ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನೀರಿನ ವ್ಯವಸ್ಥೆಯನ್ನು ಇಟ್ಕೋಬೇಕಾಗುತ್ತೆ.
ಹ್ಞೂ
ಯಾರ್ಯಾರಿಗೆ ನೀರಿನ ವ್ಯವಸ್ಥೆ ಇರುತ್ತೋ ಸೊ ಅವರು ಮರ ಕಪಾತನ್ನು ಈ ಒಂದು ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಕಾಫಿ ಕುಯ್ಲು ಆದಮೇಲೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅರೇಬಿಕಾ ಮತ್ತು ನೀರಾವರಿ ರೋಬೋಸ್ಟಾ ಏನಿರುತ್ತೆ ಹಾಗೂ ಅರೇಬಿಕಾ ತೋಟಗಳೇನಿರುತ್ತೆ ಅವರೆಲ್ಲರೂ ಏನು ಮಾಡ್ಬೋದು ಅಂತಂದರೆ ಕಾಫಿ ಕುಯ್ಲಾದ್ಮೇಲೆ ಮರ ಕಪಾತನ್ನು ಮಾಡ್ಕೋಬೋದು.
ಹ್ಞೂ ಹ್ಞೂ
ಹಾಗೆ ಯಾಕಂತಂದರೆ ಈಗ ನೀರಾವರಿ ಇದ್ದು ಮರ ಕಪಾತನ್ನು ಮಾಡಿದರೆ, ಈಗ ಮರ ಕಪಾತ್ ಮಾಡಿದಾದ್ಮೇಲೆ ಓಪನ್ ಆಗಿಬಿಡುತ್ತೆ, ಆಮೇಲೆ ಬಿಸಿಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ತೋಟದ ಮೇಲೆ ಅಥವಾ ಕಾಫಿ ಗಿಡಗಳ ಮೇಲೆ ಬಿಸಿಲು ಜಾಸ್ತಿ ಬೀಳಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ನೀರಿಲ್ಲ ಅಂತಂದರೆ ಕಾಫಿ ಗಿಡಗಳು
ಬಿಸಿಲಿನ ಝಳಕ್ಕೆ ಸಿಕ್ಕಿ ಸೊರಕು ಬಿಡ್ತಾವೆ.
ಸಿಕ್ಕಿ ಸೊರಗಿ ಬಿಡುತ್ತೆ, ಬಾಡಿ ಹೋಗುತ್ತೆ ಅಥವಾ ಒಣಗಿ ಹೋಗುತ್ತೆ, ಡೈಬ್ಯಾಕ್ ಬಂದುಬಿಟ್ಟು ಎಲ್ಲ ಸತ್ತೋಗಿಬಿಡುತ್ತೆ.
ಹ್ಞೂ
ಸೊ ಹೀಗಾಗಿ ನೀರಿನ ಒಂದು ಆಶ್ರಯ ಇದ್ದರೆ ಮಾತ್ರ ಮರ ಕಪಾತನ್ನು ಅರೇಬಿಕಾ ಅಥವಾ ರೋಬೋಸ್ಟಾ ಕೊಯ್ಲು ಆದಮೇಲೆ ಮಾಡಲಿಕ್ಕೆ ನಾವು ಒಂದು ಸಜೆಷನನ್ನು ಕೊಡ್ತೀವಿ.
ಆಶ್ರಯ ಇದು. ಹ್ಞೂ
ಇಲ್ಲ ಅಂತಂದರೆ ಜೂನ್ವರೆಗೂ ಟೈಮ್ ಇರುತ್ತೆ.
ಹ್ಞೂ ಮಳೆ ಆದಾಗ.
ಆ ಟೈಮಲ್ಲಿ ಒಂದು ಮಳೆ ಬೇಕಾಗುತ್ತೆ ನಮಗೆ, 1 ಅಥವಾ 2 ಮಳೆ ಬೇಕಾಗುತ್ತೆ, ಒಂದು 4-5 ಇಂಚು ಮಳೆ ಬೇಕಾಗುತ್ತೆ.
ಹ್ಞೂ
ಆ ಮಳೆ ಬಿದ್ದಾದ ಮೇಲೆ ನಾವು ಮರ ಕಪಾತನ್ನು ಸೊ ಮಾಡ್ಕೋಬೋದು.
ಹ್ಞೂ
ಮಾಡಿಕೊಂಡಾಗ ಏನಾಗುತ್ತೆ, ಸಾಕಷ್ಟು ತೇವಾಂಶ ಬರೋದ್ರಿಂದ ಎಷ್ಟೇ ಬಿಸಿಲು ಬಿದ್ದರೂ ಕೂಡ ನಮ್ಮ ಕಾಫಿ ಗಿಡಗಳಿಗೆ ಅಂಥ ಏನು ಸಮಸ್ಯೆ ಉಂಟಾಗಲ್ಲ.
ಹ್ಞೂ ಹ್ಞೂ ಅಂದರೆ ಕುಶಲ ಕಾರ್ಮಿಕರನ್ನು ಬಳಸ್ಕೊಂಡು ಮಾಡಬೇಕಾಗತ್ತೆ ಇದನ್ನ.
ಹೌದು, ಕುಶಲ ಕಾರ್ಮಿಕರನ್ನು ಬಳಸ್ಕೊಂಡು, ಯಾಕಂತಂದರೆ ಇದು ಕಾಫಿ ಗಿಡ ಕಸಿಗೂ ಮತ್ತು ಮರ ಕಸಿಗೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಮರ ಕಪಾತನ ಮಾಡೋದಾದರೆ ಇದರಲ್ಲಿ ನಾವು ಎರಡು ಥರ ಮರಗಳಿದೆ ಅಂತ ಹೇಳಿದೆ, ಶಾಶ್ವತ ಮರಗಳು ಮತ್ತು ತಾತ್ಕಾಲಿಕ ಮರಗಳು.
ಹ್ಞೂ ತಾತ್ಕಾಲಿಕ ಮರಗಳು. ಹ್ಞೂ ಹ್ಞೂ
ಶಾಶ್ವತ ಮರಗಳಿಗಾದರೆ 30ರಿಂದ 40 ಅಡಿ ಎತ್ತರದಲ್ಲಿ ಮಾಡಬೇಕಾಗುತ್ತೆ ಮರ ಕಪಾತನ್ನು.
ಹ್ಞೂ ಹ್ಞೂ
ಹಾಗೆ ಈ ಏನು ತಾತ್ಕಾಲಿಕ ಮರಗಳಿದೆ, ಇದು 12ರಿಂದ 15 ಅಡಿ ಒಂದು ಎತ್ತರದಲ್ಲಿ ಮರ ಕಪಾತನ್ನು ಮಾಡಬೇಕಾಗುತ್ತೆ.
ಎತ್ತರದಲ್ಲಿ.
ಈ ಥರ ಮರ ಕಪಾತನ್ನು 2ರಿಂದ 3 ವರ್ಷಕ್ಕೊಂದು ಸಾರಿ, ಅದರಲ್ಲೂ ಸ್ವಲ್ಪ ತೇವಾಂಶ, ಆಮೇಲೆ ನೀರಾವರಿಯ ಸೌಲಭ್ಯವನ್ನು ನೋಡಿಕೊಂಡು ಮಾಡಿಕೊಂಡು ಹೋಗಬೇಕಾಗುತ್ತೆ.
ಹ್ಞೂ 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 ಆತ್ಮೀಯ ರೈತ ಬಾಂಧವರೇ, ಈ ಕಾಫಿ ಬೆಳೆನಲ್ಲಿ ನೆರಳಿನ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು.
ದೂರವಾಣಿ ಸಂಖ್ಯೆ ಹೀಗಿದೆ: 8277619897. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 8277619897. ತುಂಬ ಸಂತೋಷ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೇ, ತಾವಿದುವರೆಗೂ ನಮ್ಮ ಕೇಳುಗರಿಗೆ ಈ ಕಾಫಿ ಬೆಳೆನಲ್ಲಿ ನೆರಳಿನ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ರೈತ ಬಾಂಧವರೇ, ಇದುವರೆಗೆ ಕಾಫಿ ತೋಟದಲ್ಲಿ ನೆರಳಿನ ನಿರ್ವಹಣೆ ಈ ಕುರಿತು ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.